ಬಾಗಲಕೋಟೆಯಲ್ಲಿ ತೀವ್ರಗೊಂಡ ಕಬ್ಬು ಬೆಳೆಗಾರರ ಕಿಚ್ಚು, ತೀವ್ರ ಸ್ವರೂಪವನ್ನು ಪಡ್ಕೊಂಡಂತ ಕಬ್ಬಿನ ದರದ ಹೋರಾಟ ಇವತ್ತು ಮುಧೋಳ ನಗರದಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆ ಹಮ್ಮಿಕೊಂಡಿದ್ದಾರೆ. 10 ಗಂಟೆಗೆ ಸಂಗೊಳ್ಳಿ ರಾಯಣ್ಣ ವೃತ್ತದಿಂದ ಬೃಹತ್ ಮೆರವಣಿಗೆ ಮುಧೋಳ ತಹಶೀಲ್ದಾರ್ ಕಚೇರಿವರೆಗೆ ನಡೆಯುವಂತ ಮೆರವಣಿಗೆ. ಪ್ರತಿಭಟನೆಗೆ ವರ್ತಕರು ಬೆಂಬಲ ಸೂಚಿಸಬೇಕು ಅಂತ ಮನವಿ ಮಾಡ್ಕೊಳ್ತಾ ಇದ್ದಾರೆ. ಅಂಗಡಿ ಬಂದ್ ಮಾಡದೇನೆ ಬೆಂಬಲ ಸೂಚಿಸಿ ಅಂತ ಇದೇ ಸಂದರ್ಭದಲ್ಲಿ ಮನವಿ ಮಾಡಿರೋದು. ಅಕಸ್ಮಾತ್ ಏನಾದರೂ ಆದ್ರೆ ಜಿಲ್ಲಾಡಳಿತ ಕಾರ್ಖಾನೆ ಮಾಲೀಕರೇ ಹೊಣೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ರೈತ ಸಂಘದ ಜಿಲ್ಲಾಧ್ಯಕ್ಷ ಬಸವಂತಪ್ಪ ಕಾಂಬಳೆ ಈ ಒಂದು ಎಚ್ಚರಿಕೆಯನ್ನು ನೀಡಿರೋದು. ಎಲ್ಲರೂ ಕೂಡ ರೈತರ ಈ ಹೋರಾಟ ಪ್ರತಿಭಟನೆ ಏನಿದೆ ಇದಕ್ಕೆ ಸಾಥ್ ನೀಡಬೇಕು ಅಂತ ಅವ್ರು ಕೇಳ್ಕೊಳ್ತಾ ಇದ್ದಾರೆ. ಅಂಗಡಿ ಮುಚ್ಚದೇನೆ ಬೇಕಿದ್ರು ಕೂಡ ನೀವುಗಳು ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇರೋದು. ಆದರೆ ಏನಾದರೂ ಅಹಿತಕರ ಘಟನೆಗಳು ಅವಘಡಗಳು ನಡೀತು ಅಂತ ಅಂದರೆ ಅದಕ್ಕೆ ಸರ್ಕಾರ ಮತ್ತು ಕಾರ್ಖಾನೆ ಮಾಲೀಕರುಗಳೇ ನೇರವಾದಂಥ ಹೊಣೆ ಆಗ್ತಾರೆ ಅನ್ನುವಂಥ ಎಚ್ಚರಿಕೆಯನ್ನು ಕೂಡ ಇದೇ ಸಂದರ್ಭದಲ್ಲಿ ನೀಡ್ತಾ ಇದ್ದಾರೆ. 10 ಗಂಟೆ ಸುಮಾರಿಗೆ ಒಂದು ಬೃಹತ್ ಪ್ರತಿಭಟನೆಯ ಪ್ಲಾನ್ ಮಾಡ್ಕೊಂಡಿದ್ದಾರೆ.
ಅಕ್ಕಿ ವಿಷಯದ ಬಗ್ಗೆ ಈ ವರ್ಷ ರೇಟಿನ ಬಗ್ಗೆ ಏನು ಚರ್ಚೆ ಆಗಲಿಲ್ಲ. ರೈತರು ಬಹಳ ಸೀರಿಯಸ್ ಆಗಿ ಅಲ್ಲಿ ಚರ್ಚೆ ಮಾಡ್ತಾ ನಾವು ಹೇಳಿ ಬಂದೀವಿ ಸರ್ಕಾರಕ್ಕೆ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳೇ, ನೀವು ಕಾರ್ಖಾನೆ ಪರ ಕೆಲಸ ಮಾಡ್ತೀರಿ ಹೊರತು ರೈತರ ಪರ ಕೆಲಸ ಮಾಡಿಲ್ಲ. ನಾವು ಹೋರಾಟನ ಮಾಡ್ತೀವಿ ಅಂತೇಳಿ ಹೊರಗಡೆ ಬಂದೀವಿ. ಈಗ ಹೋರಾಟ ನಾಳಿನ ದಿನ 10 ಗಂಟೆಗೆ ಎಲ್ಲ ಹಳ್ಳಿಯಿಂದ ಸಾವಿರಾರು ಸಂಖ್ಯೆ ಒಳಗ ಸಂಖ್ಯೆ ರೈತರು ಸೇರ್ತೀವಿ. ಇಲ್ಲಿಂದ ತಹಸೀಲ್ದಾರ್ ಆಫೀಸರ್ಗೆ ಹೋಗಿ ಇಡೀ ಗೌರ್ಮೆಂಟ್ ಆಫೀಸನ್ನ ಎಲ್ಲ ಬಂದ್ ಆಕಾವು. ಇಡೀ ಮುಧೋಳ ಸಿಟಿ ಜನ ಎಲ್ಲ ಅಲ್ಲಿ ಅಂಗಡಿಗಳು ಬಂದ್ ಆಗುದಿಲ್ಲ. ಅಂಗಡಿಯ ಮಾಲೀಕರುಗಳು ನಮಗೆಲ್ಲ ಹೋರಾಟಕ್ಕೆ ಸಪೋರ್ಟ್ ಕೊಡ್ತಾರೆ. ಅಲ್ಲಿ ರ್ಯಾಲಿಯನ್ನ ದೊಡ್ಡ ಪ್ರಮಾಣ ರ್ಯಾಲಿಯನ್ನ ಮಾಡ್ತೀವಿ. ಈ ಹೋರಾಟ ಮುಂದುವರಿತೈತಿ. ನಾವು ಈ ವರ್ಷಿನ ಮೊದಲೇ ಕಂತಿನ 3500 ರೂಪಾಯಿ ತಗೊಳ್ಳೋವರೆಗೆ, ಹೋದ ವರ್ಷದಿಂದ ಎರಡನೇ ಕಂತಿನ 500 ರೂಪಾಯಿ ಎರಡನೇ ಕಂತಿನ ಕೊಡ್ಬೇಕಂತೇಳಿ ನಾವು ಹೋರಾಟ ಮಾಡಾಕತ್ವಿ. ಅದನ್ನ ಮುಂದುವರಿಸ್ತಕ್ಕ ಹೋರಾಟ ನಿಲ್ಲುವುದಿಲ್ಲ ಅಂತೇಳಿ ನಾವು ಕರೆಯನ್ನು ಕೊಡ್ತೀವಿ. ಎಲ್ಲಾ ರೈತರು ಯಾರು ಕಬ್ಬು ಕಡಿಬಾರ್ದು. ಅಕಸ್ಮಾತ್ ಕಬ್ಬು ಕಡಿದು ಯಾರು ಬೀದಿಗೆ ತಂದ್ರೆ ಅದಕ್ಕೆಲ್ಲ ಹೊಣೆ ಜಿಲ್ಲಾ ಆಡಳಿತ ಮತ್ತು ಜಿಲ್ಲಾ ಉಸ್ತುವಾರಿ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಗುರು. ಗುರು, ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ ರೈತರು. ಇವತ್ತಿನ ಪ್ರತಿಭಟನೆಯ ಸ್ವರೂಪ ಯಾವ ರೀತಿ ಆಗಿರುತ್ತೆ, ಜಿಲ್ಲಾಡಳಿತ ಏನೆಲ್ಲ ಪ್ಲಾನ್ ಮಾಡ್ಕೊಂಡಿದೆ?
ನೀತಿ ಖಂಡಿತ, ಯಾಕಂತಂದ್ರೆ ಕಳೆದ 12 ದಿನಗಳಿಂದ ಕಬ್ಬಿನಗಾಗಿ ಹೋರಾಟ ಸಾಕಷ್ಟು ತೀವ್ರತೆಯನ್ನ ಕೂಡ ಪಡೆದಿರುವಂತದ್ದು. ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನಲ್ಲಿ ಏನು ಸರ್ಕಾರ 3300 ಏನು ನಿಗದಿ ಮಾಡಿದೆ, ಆ ಕಬ್ಬಿನ ದರ ನಮಗೆ ಒಪ್ಪಿಗೆ ಇಲ್ಲ ಅನ್ನುವಂತ ಹೇಳಿಕೆಯನ್ನ ಕೂಡ ಈಗಾಗಲೇ ಮುಧೋಳ ರೈತರು ಒಂದು ಪ್ರತಿಭಟನೆ ಮೂಲಕವಾಗಿ ಜಿಲ್ಲಾಡಳಿತಕ್ಕೆ ಒಂದು ಮನವಿಯನ್ನ ಕೂಡ ಮಾಡಿದ್ರು. ಆ ಮನವಿಗೆ ಒಪ್ಪದ ಇವತ್ತು ಸರ್ಕಾರ ಏನು ನಿನ್ನೆ DC ಅವರ ನೇತೃತ್ವದಲ್ಲಿ ಕಾರ್ಖಾನೆಯ ಮಾಲೀಕರಿಗೆ ಸಭೆ ಕರೆದಿದ್ರು. ಸಭೆ ಕರೆದಂತ ಸಂದರ್ಭದಲ್ಲಿ ಕಬ್ಬಿನ ಕಾರ್ಖಾನೆಗಳನ್ನ ಪ್ರಾರಂಭಿಸಬೇಕು ಅನ್ನೋ ನಿಟ್ಟಿನಲ್ಲಿ ಈಗಾಗಲೇ ಕಾರ್ಖಾನೆ ಮಾಲೀಕರು ಒಂದ್ ಕಡೆ ಮನವಿಯನ್ನ ಕೂಡ ನೀಡಿರುವಂತದ್ದು. ಅದರಲ್ಲಿ ಮನವಿಯನ್ನ ನೀಡಿರ್ತಕ್ಕಂತ ಸಂದರ್ಭದಲ್ಲಿ ಕಾರ್ಖಾನೆಯ ಮಾಲೀಕರಿಗೆ ಮತ್ತು ಇಲ್ಲಿ ಜಿಲ್ಲಾಡಳಿತಕ್ಕೆ ರೈತರು ಒಂದು ಎಚ್ಚರಿಕೆಯನ್ನ ಕೂಡ ನೀಡಿರುವಂತದ್ದು. ನಿನ್ನೆ ಉಸ್ತುವಾರಿ ಸಚಿವ RB Timmapur ಅವರು ಸಾಕಷ್ಟು ರೀತಿಯಾಗಿ ಒಂದು ಕಾರ್ಖಾನೆಯ ಒಂದು ಮಾಲೀಕರ ಜೊತೆ ಮಾತುಕತೆಯನ್ನ ಕೂಡ ಮಾಡಿದ್ರು. ಅದರ ಜೊತೆಗೆ ಏನಪ್ಪಾ ಅಂತಂದ್ರೆ ರೈತರನ್ನ ಮನವೊಲಿಸುವಂತ ಕೆಲಸ ಕೂಡ ಇಲ್ಲಿ ಉಸ್ತುವಾರಿ ಸಚಿವ ಮಧ್ಯಾಹ್ನ 4 ಗಂಟೆಯಿಂದ ಪ್ರಾರಂಭವಾದ ಸಭೆಯಲ್ಲಿ ಸಾಯಂಕಾಲ 9 ಗಂಟೆ, ರಾತ್ರಿ 9 ಗಂಟೆ ಆದ್ರೂ ಯಾವುದೇ ರೀತಿಯಾಗಿ ರೈತರು ಒಪ್ಪಿಗೆಯನ್ನ ಕೂಡ ನೀಡಿಲ್ಲ. ಅಂದ್ರೆ ಹಿಂದಿನ 3 ವರ್ಷದ ಬಾಕಿ ಹಣವನ್ನ 500 ರೂಪಾಯಿಯನ್ನ ಕಾರ್ಖಾನೆಯ ಮಾಲೀಕರು ನೀಡಬೇಕು. ಅದಾದ ಬಳಿಕ ಈ ಬಾರಿ 3500 ರೂಪಾಯಿ ಬೆಲೆಯನ್ನ ನಿಗದಿ ಮಾಡದೇ ಇದ್ರೆ ನಮ್ಮ ಹೋರಾಟದ ರೂಪುರೇಷೆ ಬೇರೆ ಇರುತ್ತೆ, ಇದಕ್ಕೆ ಜಿಲ್ಲಾಡಳಿತವೇ ಹೊಣೆ ಅನ್ನುವಂತ ಮಾತುಗಳನ್ನ ಈಗಾಗಲೇ ರೈತ ಮುಖಂಡರು ಕೂಡ ಹೇಳಿರುವಂತದ್ದು. ಹೀಗಾಗಿ ಒಟ್ಟಾರೆಯಾಗಿ ಬಾಗಲಕೋಟೆ ಜಿಲ್ಲೆಯ ಮುಧೋಳದಲ್ಲಿ ಕಬ್ಬಿನ ತೀವ್ರತೆ ಮತ್ತಷ್ಟು ಬಿಸಿಯಾಗುವ ಸಾಧ್ಯತೆ ಕೂಡ ಇರುವಂತದ್ದು. ಇವತ್ತು ಜಿಲ್ಲಾಡಳಿತ ಏನು ತಾಲೂಕಾ ಆಡಳಿತ ಒಂದು ಕಚೇರಿಗೆ ಬೃಹತ್ ಪ್ರತಿಭಟನೆ ಮೂಲಕವಾಗಿ ರೈತರು ಒಂದು ಎಚ್ಚರಿಕೆಯನ್ನ ಕೊಡ್ಲಿಕ್ಕೆ ರೈತರು ಮುಖಂಡರು ಕೂಡ ಒಂದು ಕರೆಯನ್ನ ಕೂಡ ನೀಡಿರುವಂತದ್ದು. ಅಂದ್ರೆ ಪ್ರಮುಖವಾಗಿರ್ತಕ್ಕಂಥ ಮುಧೋಳ ತಾಲೂಕಿನಲ್ಲಿ ಸುಮಾರು 10,000ಕ್ಕೂ ಅಧಿಕ ರೈತರು ಭಾಗಿಯಾಗುವಂತ ಸಾಧ್ಯತೆ ಕೂಡ ಇರುವಂತದ್ದು. ಒಟ್ಟಾರೆಯಾಗಿ ಮುಧೋಳದಲ್ಲಿ ಕಬ್ಬಿನ ಬೆಲೆ ನಿಗದಿಗೆ ಸಾಕಷ್ಟು ತೀವ್ರತೆ ಹೆಚ್ಚಾಗಿರುವಂತದ್ದು. ಇವತ್ತು ಸಾಯಂಕಾಲದವರೆಗೆ ಯಾವ ಸ್ವರೂಪವನ್ನ ಕಾಣತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗತ್ತೆ. ಅದರಲ್ಲಿ ಪ್ರಮುಖವಾಗಿ ಈ ಬಾರಿ ಕಬ್ಬಿನ ದರವನ್ನ 3300 ಏನಿದೆ ಅದನ್ನ 3500 ಪಡೆದೇ ಪಡಿತೀವಿ, ಅದನ್ನ ನಾವು ಹೇಗೆ ಪಡಿಬೇಕು ಅನ್ನೋದು ನಮಗೆ ಗೊತ್ತು ಅನ್ನುವಂತ ಮಾತುಗಳನ್ನ ಕೂಡ ಈಗಾಗಲೇ ಹೇಳಿರುವಂತದ್ದು. ಆದ್ರೆ ಉಸ್ತುವಾರಿ ಸಚಿವ RB Timmapur ಅವರ ಈ ಹೊಣೆಯನ್ನ ಹೊರಬೇಕಾಗತ್ತೆ ಅನ್ನುವಂತ ಎಚ್ಚರಿಕೆಯನ್ನ ಕೂಡ ಇಲ್ಲಿ ರೈತರು ಕೂಡ ನೀಡಿರುವಂತದ್ದು. ನೀತಿ.
ಓಕೆ, thank you ಗುರು ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಅದ್ರಾಗ ಇವ್ರು DC ಅವ್ರು ಹೊಸದಾಗಿ ಬಂದಾರ.
ನೀವು ಮಾತಾಡಬೇಡ್ರಿ, ಮಾತಾಡ್ಬೇಡ. ನಾವು ಅದೆಲ್ಲ ಆಡಿಯೋ ರೆಕಾರ್ಡ್ ಹಾಕಿರ್ತೈತ್ರಿ ಅದು.